ಇವತ್ತು ಐದ್ ಎಕರೆ ಜಮೀನು ಎಕರೆ ಜಮೀನ್ ತೆಗೆದುಕೊಂಡಿದ್ದಾನೆ ಸಂತೋಷವಾಗಿದ್ದಾನೆ ಮಕ್ಕಳುಗಳೆಲ್ಲ ಎಂ ಬಿ ಎ ಮಾಡಿಸಿದ್ದಾನೆ ಒಳ್ಳೊಳ್ಳೆ ಕಡೆ ಕೆಲ್ಸದಲ್ಲಿ ಕಷ್ಟ ಮನುಷ್ಯನಿಗೆ ಬರುತ್ತೆ ಸರ್ ಕೊಡ್ತೀನಿ ಅನ್ನೋ ಇಂಟೆನ್ಷನ್ ಇದ್ರೆ ಒಂಥರ ಕೊಡಲ್ಲ ಅನ್ನೋರು ಇರ್ತಾರೆ ಕೆಲವರು ಎಲ್ಲ ಇದೆ ನಾವು ಕೊಡಲ್ಲ ಅಂತ ಅದಕ್ಕೆ ಏನು ಮಾಡೋಕ್ಕಾಗ ಈಗ ಇವರು ಕೊಡ್ತೀನಿ ಅಂತಿದ್ದಾರೆ ತಗೊಳ್ಳಿ ನೀವು ನೀವ್ ಯಾಕೆ ಯೋಚನೆ ಮಾಡ್ತಿರಿ ವಕೀಲರೇ ಅವ್ರ ಮಾಡ್ಲಿ ದುಡ್ ಕೊಡಿ ನೀವು ನೀವು ದುಡ್ಡು ಕೊಟ್ರೆ ನಾವು ಅವ್ರಿಗೆ ಹೇಳಿ ಸೆಟಲ್ ಮಾಡಿಸೋಣ ನೀವು ಅಷ್ಟೇ ನಾಳೆ ಬೆಳಗ್ಗೆ ಸತ್ತೋದ್ರೆ ಏನು ಬರೋದಿಲ್ಲ ಕೊಡೋರ ಹತ್ರ ನೀವು ಜಗಬಾರ್ದು ದೇರ್ ಆರ್ ಟೂ ಒನ್ ಅಕ್ಟ್ ಇಸ್ ರಿಯಲಿ ವಾಂಟ್ ಇಲ್ಲಿ ಟ್ರಬಲ್ ಅಲ್ಲಿ ಇರ್ತಾರೆ ಇವತ್ತಲ್ಲ ನಾಳೆ ಸರಿ ಹೋಗುತ್ತೆ ಅನ್ ಮಾಡ್ತಾರೆ ಅವ್ರು ಕೊಡ್ತಾ ಇದಾರೆ ಕೊಡುವಾಗ ಸ್ವಲ್ಪ ಸಮಯ ಕೊಡಿ ಗೊತ್ತಾಯ್ತಲ್ಲ ಸಮಯ ಕೊಟ್ಟು ಇಸ್ಕೊಳ್ಳೋದ್ ನೋಡಿ ಪ್ಲೀಸ್ ಗೊತ್ತಾಯ್ತಲ್ಲ ಬೆಸ್ಟ್ ಔಟ್ ಆಫ್ ಬ್ಯಾಡ್ ಬಾರ್ಗೇನ್ ಅಂತ ಸೆಕೆಂಡ್ ಈಸ್ ಬರ್ಡ್ ಇನ್ ಹ್ಯಾಂಡ್ ಈಸ್ ಟು ಇನ್ ದಿ ಬುಷ್ ಅಂತ ಗೊತ್ತಾಯ್ತಲ್ಲ ಕನ್ನಡಿ ಒಳಗಿನ ಗಂಟಿಗಿಂತ ಕೈಲಿರುವ ಕಾಸು ಮೇಲು ಅಂತ ತಗೊಳ್ಳಿ ಇವೆಲ್ಲ ಕಷ್ಟ ಗೊತ್ತಾಯ್ತಲ್ಲ ಎಲ್ರಿಗೂ ಕಷ್ಟ ಇರುತ್ತೆ ಯಾರಿಗು ಅಷ್ಟು ಸುಲಭವಾಗಿರಲ್ಲ ಸೆಲ್ ಸಮ್ ಸೆಟ್ ಆಫ್ ಅಕ್ಯೂಸ್ಟ್ ಅರ್ ಅರ್ಥ ದುಡ್ಡಿದೆ ಇದೆ ಇದೆ ಕೊಡಕ್ ಇಷ್ಟ ಇಲ್ಲ అంబానీ అప్ నౌ అర్థ ఐతల్ అసలు ಎಲ್ಲ ಮಾಡಿ ಸ್ವಲ್ಪ ಎಲ್ಲ ಸಾಲ ಎಲ್ಲ ತೀರಿಸಿ ಮಾಡಿದ್ದಾರೆ ಅಂತ ವೈ ದಟ್ ಬಿ ಗೋ ದೇರ್ ಇನ್ ಕರ್ನಾಟಕ ಇಟ್ಸ್ ದಟ್ ಕಾಫಿ ಡೇ ಆಫ್ಟರ್ ದ ಸಿದ್ಧಾರ್ಥ್ ವೈಫ್ ದಿ ಡ್ಯೂಸ್ ನೋ ಅಗೈನ್ ಕಾಫಿ ಡೇ ಪೀಪಲ್ ಆರ್ ಸಿಟಿಂಗ್ ಸ್ಪೆಂಡಿಂಗ್ ಟೈಮ್ ಯಂಗ್ಸ್ಟರ್ಸ್ ಆರ್ ಕಮಿಂಗ್ ಸ್ಪೆಂಡಿಂಗ್ ಡೇಟಿಂಗ್ ಇನ್ ಕಾಫಿ ಡೇ ಅದರ್ ವೈಸ್ಟಿ ರುಪೀಸ್ ಪರ್ ಎ ಕಪ್ ಆಫ್ ಕಾಫಿ ಫಿಫ್ಟಿ ರುಪೀಸ್ ನಾಟ್ ಫಾರ್ ಟೇಕಿಂಗ್ ಕಾಫಿ ರೈಟ್ ಸಿ ಅಪ್ಸ್ ಅಂಡ್ ಡೌನ್ಸ್ ಆರ್ ದೇರ್ ಬಿಸ್ನೆಸ್ ನಲ್ಲಿ ಇವೆಲ್ಲ ಆಗಿರುತ್ತೆ ತೊಂದರೆ ಆಗಿರುತ್ತೆ ಮನಿ ಮಾರ್ಕೆಟ್ ಟೈಟ್ ಇರುತ್ತೆ ಏನೇನೋ ಇರುತ್ತೆ ಆಮೇಲೆ ರಿಯಾಲಿಟಿ ನಿಮಿಬ್ಬರಿಗೆ ಗೊತ್ತಿರುತ್ತೆ ಏನಾಗಿತ್ತು ಅಂತ ಚೆಕ್ ಇಸ್ ಒಂದ್ ದಿ ಇನ್ಸ್ಟ್ರೂಮೆಂಟಲ್ ರಿಯಲ್ ಟ್ರಾನ್ಸಾಕ್ಷನ್ ಇಸ್ ನೋನ್ ಟು ಯೂ ಅಂಡ್ ಯುವರ್ ಕ್ಲೈಂಟ್ ಐ ಮೀನ್ ದಿ ಆರ್ವಿಷನ್ ಪಿಟೀಷನರ್ ಲಾಯರ್ ಹತ್ರ ಹೇಳುವಾಗ ಅವ್ರು ಬೇರೆ ಹೇಳಿರ್ತಾರೆ ಅಥವಾ ಅವ್ರು ಹೇಳಿದ್ರು ನಾವು ಅದನ್ನ ಒನ್ ತರ್ಟಿ ಏಟ್ ಆಗ ಬರ್ದಿರ್ತೀವಿ ಒಂದಾಗತ್ತೆ ಕೆಲವು ಸಂದರ್ಭದಲ್ಲಿ ಹಗ್ಗ ಸಡ್ಲ ಬಿಟ್ಟು ಎಳಿಬೇಕು ಗೊತ್ತಾಯ್ತಲ್ಲ ಹಗ್ಗ ಜಗ್ಗಾಟ ಅಂತ ಒಂದ್ ಆಡಿಸ್ತಾರೆ ನೋಡಿದೀರ ದಿ ರೋಪ್ ಅಂತ ಯಾವಾಗ್ಲೂನುನು ಕೆಎಸ್ ಆರ್ ಪಿ ಪೀಪಲ್ ಗೆಲ್ತಾರ ಅದ್ರಲ್ಲಿ ಪೊಲೀಸ್ ನವರು ಆಡ್ತಿರ್ತಾರೆ ರಿಸರ್ವ್ ಪೊಲೀಸ್ ಅಂತ ಇರ್ತಾರಲ್ಲ ಅವರೇ ಗೆಲ್ಲೋದ್ರಲ್ಲಿ ನಾಟ್ ದಿ ಸಿವಿಲ್ ಪೊಲೀಸ್ ಅವ್ರ ದಿನ ಪ್ರಾಕ್ಟೀಸ್ ಸಿಗತ್ತೆ ಪ್ರಾಕ್ಟೀಸ್ ಅಲ್ಲ ಅವ್ರು ಲೂಸ್ ಬಿಟ್ಟು ಎಳಿತಾರೆ ಲೂಸ್ ಬಿಟ್ ಬಿಡ್ತಾರೆ ಅವರೆಲ್ಲ ಅವಾಗ ಹೋ ಆಯ್ತು ಅಂತ ಸಿವಿಲ್ ಪೊಲೀಸ್ ನವರು ಖುಷಿಯಾಗಿರ್ತಾರೆ ಒಂದ್ ಸತಿ ಹಾಕಿ ದಮ್ ಹಾಕಿ ಅಂತ ಎಳಿತಾರೆ ಎಲ್ಲ ಬಿದ್ದತ ಅಲ್ಲ ಸ್ವಲ್ಪ ತಿಳ್ಕೊಳ್ಬೇಕು ದಿಸ್ ಆರ್ ಆಲ್ ಇವೆಲ್ಲ ಯಾವ್ದು ಐ ಪಿ ಸಿ ಆರ್ ಪಿ ಸಿಲ್ ಹೇಳಲ್ಲ ಬೈ ಎಕ್ಸ್ಪೀರಿಯನ್ಸು ಲೈಫು ಎಲ್ಲ ನೋಡ್ಬೇಕು ಕೊಡಿ ಸಿ ಐ ಸಿಲ್ಯೂ ಹದಿಮೂರು ಪ್ರೊನೋಟ್ ಸೂಟ್ ಇತ್ತು ನಮ್ಮ ಕ್ಲೈಂಟ್ ಮೇಲೆ ಏನೋ ಕಾರಣ ಎಲ್ಲೋ ತಮಿಳ್ನಾಡ್ಗೂ ಎಲ್ಲೋ ಸಪ್ಲೈ ಮಾಡ್ಬಿಟ್ಟಿದ್ದ ಅಲ್ಲಿ ಅವನು ಹೋಗ್ಬಿಟ್ಟ ಅವ್ನ ಅಡ್ರೆಸ್ ಸಿಕ್ಕಿರ್ಲಿಲ್ಲ ಪೇಮೆಂಟ್ ಬರ್ಲಿಲ್ಲ ಹದಿಮೂರು ಪ್ರೊನೋಟ್ ಸೂಟು ನಾಲ್ಕ್ ಜನ ಗಂಡ್ಮಕ್ಳು ಅವ್ರು ಮನ್ಲಿ ಎಲ್ಲಾರನ್ನ ಬೆಳಗ್ಗೆ ಕಾಗೆ ಕೂಗಕ್ ಮುಂಚೆ ಮನೆ ಬಿಟ್ಟು ಹೋಗ್ಬಿಡೋರು ಬರೇ ಹೆಣ್ಮಕ್ಳು ನೆಟ್ಬಿಡೋರು ಮನ್ಲಿ ಆಯ್ತಾ ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆಗೆ ಆ ಕಡೆ ಈ ಕಡೆ ಯಾರು ಇಲ್ವಾ ಅಂತ ನೋಡ್ಕೊಂಡು ಹಿಂದ್ಗಡೆ ಬಾಗ್ಲಿಂದ ಮನೆಗೆ ಸೇರ್ಕೊಳ್ಳೋರು ಅವ್ರ ತಂದೆಗೆ ಒಳ್ಳೆ ಹೆಸರಿತ್ತು ಒಂದ್ ಕಾಲದಲ್ಲಿ ಅವ್ರಿದ್ದಂತ ಸ್ಥಳದಲ್ಲಿ ಫಿಲಾನ್ಸ್ರಫಿಕ್ ವರ್ಕ್ಸ್ ಬೇಕಾದಷ್ಟು ನೋಡಿದ್ರು ಈ ಬಿಸ್ನೆಸ್ ನಲ್ಲಿ ಈ ಥರ ತೊಂದರೆ ಆಗ್ಬಿಡ್ತು ಸೋ ಮಚ್ ಸೋ ದೇ ಹ್ಯಾವ್ ಟು ಲೂಸ್ ದೇರ್ ಹೌಸ್ ಇನ್ ದಿ ಪ್ಲೇಸ್ ವೇರ್ ದೇ ಲೀವ್ಡ್ ಆಲ್ ದಿಸ್ ಪೀಪಲ್ ಲೀವ್ಡ್ ಅಂಡ್ ದೇವರ್ ಬಾರ್ನ್ ಅಂಡ್ ಬ್ರಾಟ್ ಅಪ್ ಮಾರಾಟಕ್ಕೆ ಹೋಯ್ತು ಮಾರವಾಡಿಗಳ ಹತ್ರ ಸಿಕ್ಬಿದ್ರು ಆಕ್ಷನ್ ಆಯ್ತು ಲಿಟಲ್ ಶಾರ್ಟ್ ಆಫ್ ಫೈಲಿಂಗ್ಗೆ ಇನ್ಸಾಲ್ವೆನ್ಸಿ ಪೆಟಿಷನ್ ಆ ಸ್ಟೇಜ್ಗೆ ಹೋಗ್ಬಿಟ್ರು ಬಟ್ ಋತಿಗೆ ಇರಲಿಲ್ಲ ದೇ ಹ್ಯಾಡ್ ದಿ ಟ್ಯಾಲೆಂಟ್ ಆಫ್ ದೇರ್ ಬಿಸ್ನೆಸ್ ಸೊ ಇಟ್ ಕಂಟಿನ್ಯೂ ಆ ಸ್ಟೇಜ್ಗೆ ಇನ್ನೇನು ಐ ಸಿ ಹಾಕೋ ಸ್ಟೇಜ್ಗೆ ಬಂದಾಗ ಎಕ್ಸಿಕ್ಯೂಷನ್ನು ಆ ಸ್ಟೇಜಲ್ಲಿ ಬರುವಾಗ ನಮ್ಮ ಆಫೀಸಿಗೆ ಬಂದರು ಏನು ಫೀಸ್ ಕೊಟ್ಟ ಜೆ ಡಿ ಆರ್ ಬ್ರೀಫು ಆಯ್ತಾ ಆಮೇಲೆ ಬೇರೆ ಅದಕ್ಕೆ ಡಿಪೆಂಡೆಂಟು ಏನ್ ಮಾಡ್ಬೇಕು ಹೇಳಿ ಹೌ ಮಚ್ ಫೀಸ್ ದಟ್ ಈ ಕುಡ್ ಪೇ ಇನ್ ಸಚ್ ಮ್ಯಾಟರ್ಸ್ ವಿಟ್ ಇಟ್ ಟು ಇಟ್ ಆ್ಯಂಡ್ ಡ್ಯಾನ್ ಫೌಂಡ್ಔಟ್ ಬಿಕಾಸ್ ಆಫ್ ದಟ್ ಒನ್ ಸೀರೀಸ್ ಆಫ್ ಕೇಸಸ್ ಟ್ವೆಂಟಿ ಟ್ವೆಂಟಿ ಐ ಕ್ಯಾನ್ ಸೇ ನೌ ಹ್ ಮಾಸ್ಟರ್ಡ್ ಇಟ್ ವಾಟ್ ಈಸ್ ಅವೇಲಬಲ್ ಫಾರ್ ಜೆ ಡಿ ಆರ್ ಅಂತ ಕೆಲವು ಸಂದರ್ಭ ಹಾಗಾಗುತ್ತೆ ಆಯ್ತು ಅದನ್ನೆಲ್ಲ ಸರಿಪಡಿಸ್ಕೊಂಡ್ವಿ ಅವನು ಬರೋನು ಒಬ್ಬ ಮಗ ಬರೋನು ಅವನು ಹೇಳೋನು ಸರ್ ನಂಗೆ ಒಬ್ಬ ಮಗ ಏನೋ ತೊಂದರೆ ಆಗಿ ತೀರ್ಕೊಂಡ್ಬಿಟ್ಟ ಇನ್ನೊಬ್ಬ ಇನ್ನೊಬ್ಬ ಇದ್ದ ಒಬ್ಬ ಅಣ್ಣ ಒಬ್ಬ ಒಬ್ಬ ಹ ಒಬ್ಬ ಅಣ್ಣ ಒಬ್ಬ ತಮ್ಮ ಒಬ್ಬನು ವೈಲ್ಡ್ ಒಬ್ಬನ್ ಮೈಲ್ಡ್ ಸರ್ ಅವನು ವೈಲ್ಡ್ ಇವನ್ ಮೈಲ್ಡ್ ನನ್ನೇ ಇರೋದು ಏನಾರು ಮಾಡ್ಬೇಕು ನೀವ್ ಒಂಚೂರು ಟೈಮ್ ಕೊಡ್ಸಿ ಅಂತ ಡೂ ಯು ಡು ಯು ಡೂ ಯು ಬಿಲೀವ್ ದಟ್ ಯು ನೋ ದಿ ಜಡ್ಜಸ್ ಗ್ರಾಂಟೆಡ್ ಫಿಫ್ಟಿ ರುಪೀಸ್ ಹಂಡ್ರೆಡ್ ರುಪೀಸ್ ಇನ್ಸ್ಟಾಲ್ಮೆಂಟ್ಸ್ ಜಡ್ಜಸ್ ಫಿಫ್ಟಿ ರುಪೀಸ್ ಇನ್ಸ್ಟಾಲ್ಮೆಂಟ್ಸ್ ಹಂಡ್ರೆಡ್ ರುಪೀಸ್ ನೋಟ್ಸ್ ಐವತ್ತು ರೂಪಾಯಿ ಇನ್ಸ್ಟಾಲ್ಮೆಂಟ್ ಅಂತ ಮಾಡಿಸಿ ಅದನ್ನ ಕ್ಲೋಸ್ ಮಾಡಿಸಿದ್ವಿ ನೂರು ರೂಪಾಯಿ ಇನ್ಸ್ಟಾಲ್ಮೆಂಟ್ ಅಂತ ಕ್ಲೋಸ್ ಮಾಡಿಸಿದ್ವಿ ಈವತ್ತು ಐದು ಎಕರೆ ಜಮೀನು ತೆಗೆದುಕೊಂಡಿದ್ದಾನೆ ಎಕರೆ ಜಮೀನು ತೆಗೆದುಕೊಂಡಿದ್ದಾನೆ ಸಂತೋಷವಾಗಿದ್ದಾನೆ ಮಕ್ಳುಗಳನ್ನೆಲ್ಲ ಎಂ ಬಿ ಎ ಮಾಡಿಸಿದ್ದಾನೆ ಒಳ್ಳೊಳ್ಳೆ ಕಡೆ ಕೆಲ್ಸದಲ್ಲಿದ್ದಾರೆ ಕಷ್ಟ ಮನುಷ್ಯನಿಗೆ ಬರುತ್ತೆ ಸರ್ ಕೊಡ್ತೀನಿ ಅನ್ನೋ ಇಂಟೆನ್ಷನ್ ಇದ್ರೆ ಒಂಥರ ಕೊಡಲ್ಲ ಅನ್ನೋರು ಇರ್ತಾರೆ ಕೆಲವರು ಎಲ್ಲ ಇದೆ ನಾವು ಕೊಡೋಲ್ಲ ಅಂತ ಅದಕ್ಕೆ ಏನು ಮಾಡೋಕ್ಕಾಗ ಈಗ ಇವ್ರು ಕೊಡ್ತೀನಿ ಅಂತಿದ್ದಾರೆ ತಗೊಳ್ಳಿ ನೀವು ಪ್ಲೀಸ್ ಈಗ ನಾವು ಮಾಡ್ತಿರೋದಾದ್ರೂ ಎಕ್ಸಿಕ್ಯೂಟಿಂಗ್ ಕೋರ್ಟ್ ಕೆಲಸನೇ ಡಿಗ್ನಿಫೈಡ್ ಅಷ್ಟೇ ನಾನು ಒನ್ ತರ್ಟಿ ಏಟಲ್ಲಿ ಕೂತ್ಕೊಂಡ್ರೆ ಏನು ಮಾಡಕ್ ಬರಲ್ಲ ಇವೆಲ್ಲ ಮಾಡಿ ಗ್ರೇಟ್ಫುಲ್